ಮತ್ತೆ ಆ ಸುಜಾತನ ಹುಡ್ಗಿ ಓಡೋಗವಳಂತೆ.
ನಿನಗೆ ಹೆಂಗ್ ಗೊತ್ತಾಯ್ತೆ ಹಾಸನದ ಗಂಟ ನಿನಗೆ?
ಅಯ್ಯೋ, ನಮ್ಗೆ ಹೇಳಕ್ ವಿಷಯವಾ?
ಅಲ್ಲ ಕಣ, ನಂಗೆ ಏನು ಗೊತ್ತಿಲ್ಲ, ನಂಗೆ ಏನು ಗೊತ್ತಿಲ್ಲ ಅಂತ ಕೇಳ್ತೀಯ ನೀನು? ನೋಡಿ, ಸುಜಾತ್ ಹುಡ್ಗೋಡ ಹೇಳ ಅಂತ ನೀನು ಇಲ್ಲಿ ಗಂಟ ಬಂದಿಯಲ್ಲ ಬಾಯ್ ಬಿಡ್ಕೊಂಡು.
ಒಂದಿನ ಪ್ಯಾಟೆಲಿ ಆ ಒಂದ್ ಹುಡ್ಗನ್ ಜೊತೆ ಪಾನಿಪುರಿ ತಿಂತ ನಿಂತಿದ್ಲು. ನಾನು ಯಾರೋ ಇರ್ಬೇಕು,
ಮತ್ ನೀ ನಂಗೆ ಹೇಳಲ್ಲ, ಕಾಂಟ್ಯಾಕ್ಟ್ ಅಲ್ಲಿ ನನಗೆ.
ಯಾರೋ ಇರ್ಬೇಕು ಅಂತ ಸುಮ್ನಾದೆ.
ಹೇಳ್ಬೇಕು ತಾನೆ ನೀನು?
ಯಾರೋ ಹಂಗ ಅಂದ್ರು ಓಡೋಗೈತೆ ಹುಡ್ಗಿ ಅಂತ.
ಸುಮ್ನಿರವ, ಯಾರ ಮನೆ ಸುದ್ದಿ ಬೇಡ, ಊರೆಲ್ಲ ಸರಿ ಇಲ್ಲ. ನಮ್ಮನೆಲ್ಲ ನನ್ನ ಹೆಣ್ಮಕ್ಳವ ನಮ್ ಹಿಡ್ಕೊಂಡ್ ಬಾರಿಸ್ತಾರೆ, ಯಾರ ಸುದ್ದಿ ಬೇಡ ನಮಗೆ.
ಆಡ್ದಾರ್ ಪಾಪ ಮಾಡ್ದಾರ್ ಬೈಲಿ ಅಂತ ನಮ್ಗೆ ಯಾಕ್ ಬೇಕು?
ಓಡ್ಗೀಡೋದ್ರೆ ಅವ್ರು ಹೋಯ್ತಾರ, ನಮ್ಗೇನು?
ಆದ್ರೂ ಹುಡ್ಗುಂತ ಮನೆ ಮಠ ಏನು ಇಲ್ವಂತೆ.
ಅಂತನ್ ಜೊತೆ ಇವಳಾಕ್ ಹೋದ್ಲಂತೆ ಬೇವರ್ಸಿ ಮುಂಡೆ.
ಅಯ್ಯೋ ಆದ್ರೂ ಆ ಸುಜಾತ ಏನ್ ಕಮ್ಮಿ ಆಡ್ತಾಳ?
ಇವಳಿಗೇನ್ ಗೊತ್ತಾಗ್ಲಿಲ್ವಂತ? ಅವಳ ತಾನೇ ಇರೋಳೊಬ್ಳು ಮಗಳು ಸರಿಯಾಗಿ ಬುದ್ಧಿ ಕಲ್ಸ್ಕೊಂಡ್ ಇಟ್ಕೋಬೇಕು ಅನ್ನೋದು ಗೊತ್ತಾಗ್ಲಿಲ್ವಂತ ಅವಳಿಗೆ?
ಅಯ್ಯೋ, ಈಗ್ಲೂ ಅವ್ರ ಮಂತಕ್ ಹೋಗಿದ್ದೆ ನಾನು. ಅಯ್ಯೋ ಅಪ್ಪ, ಅವಳ ಮಗಳು ಓಡೇ ಹೋಗಿಲ್ಲ, ನನ್ ಮಗಳು ಏನು ಮಾಡೇ ಇಲ್ಲ, ನಾ ಸಂಪಾನಿ ಮಾತಾಡ್ದಂಗ್ ಮಾತಾಡ್ತಾಳೆ.
ನಿನ್ನೇನ್ ನಿನಗೆ ಓಡೋಗಳ ಕಣವ, ನನ್ನ ಮಗಳು ನಾನೇ ಕಳ್ಸ್ ಬಂದ ಕಣವ, ನಿನಗೆ ಹೇಳ್ತೀನಿ ಬಾ ಅಂತ ಕೂರ್ಸ್ಕೊಂಡ್ ಬರ ಹೇಳ್ತಾಳ ನಿನಗೆ. ನೀನ್ ಸರಿ ಅದಾಳ ಕಣಣ, ನೀನು ಹೋಗಿ ಹೋಗಿ ಅವಳನ್ನ ಕೇಳಕ್ ಹೋಗಿದ್ಯಲ್ಲ ನಿನಗೆ.
ಅಲ್ಲ, ನಾವು ಗಂಡ ಹೆಂಡತಿ ಜಗಳ ಆಡ್ಬೇಕಾರೆ ನ್ಯಾಯ ಪಂಚಾಯತಿ ಮಾಡಕ್ ಬರಳು. ಈಗ ನೋಡಿದ್ರೆ ಮಗಳನ್ನೇ ಯಾರ ಜೊತೆನೋ ಓಡ್ಸ್ ಕಳ್ಸವಳವ.
ಈ ಕೇಳಿದೆ ಹಂಗಂತವ, ನಮ್ದಾರ್ ಬಕ್ಕೆಂ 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 ಕದಿನ ಸಣ್ಣ ನೋಡ್ಕೆ ಬರೀ, ನಿಂದಾದ್ರು ಮುಚ್ಚಿಟ್ಕೊತಾ ಇದೀಯ ಅಂತ ನಿಂಗೆ ಹೇಳಕ್ ಬರ್ಲಿಲ್ವ ನಿನಗೆ?
ಅಯ್ಯೋ, ಅದ್ ಯಾಕ್ ಬೇಕು?
ಆ?
ನಮ್ಗೆ ಯಾಕ್ ನಮ್ಗೆ ಯಾಕ್ ಬೇಕು ಬನ್ನಿ.
ನೀನ್ ಎಂತಾಳು ನೀನು? ಅಷ್ಟೊಂದ್ ಗಂಟೆ ಗೊತ್ತಾಯ್ತಲ್ಲ ನಿನಗೆ, ನನಗೆ ಗೊತ್ತಿಲ್ವಲ್ಲ ನೀನ್ ಮಾಡಿರೋದು.
ಹೇಳ್ತಾರೆ ವಿಷಯಗಳ ಹೇಳಾರಿಲ್ವಾ?
ಫೋನ್ ಮಾಡಿದ್ಯಾ ನೀನು? ಹೋಗ್ಲಿ, ಫೋನ್ ಮಾಡಿದ್ಯಾ?
ನಿಮಗ್ ಊರಲ್ಲಿರೋರಿಗೆ ಗೊತ್ತಿಲ್ವಾ?
ದಿನ ಫೋನ್ ಮಾಡಿ ನನ್ ಜೊತೆ ಮಾತಾಡ್ತಿತ್ತಾನೆ ನೀನು?
ಊರಲ್ಲಿರೋರಿಗೆ ಗೊತ್ತಿಲ್ವಾ?
ಅಲ್ಲ ಕಣಕ, ಹಿಂಗ ಆಗೈತೆ ಕಣಕ ಅಂತ ಒಂದ್ ಮಾತು ಹೇಳ್ದೆ ನೀನು.
ನೀವೇ ಹೇಳ್ಬೇಕಾಗಿತ್ ನನ್ಗೆ.
ನನಗೆ ಗೊತ್ತಿತ್ತ ಅವಳು ಓಡೋಗಳ ಅಂತ ನಿನ್ ಬೈಲಕಂತ ನಂಗೆ ಕೇಳಿದ್ದು.
ವಾ, ಯಾರ್ಗಾರು ಹೇಳ್ಗಿಳಿರ ಆಮೇಲೆ ಹರಿ ಹೆಂಡ್ತಿ.
ನಾನು ಒಕ್ಕಳ ಕಣವ, ಯಾರ್ ಸುದ್ದಿಗೆ ಇವ್ರ ಸರಿಲ್ಲ, ನಾನು ಎಲ್ಲಾರ ಸವಸನು.
ಆಮೇಲೆ ಹರಿ ಹೆಂಡ್ತಿ ಹೇಳವಳೆ, ಹರಿ ಹೆಂಡ್ತಿ ಹೇಳಾಳೆ ಅಂತ ಹಾಸನ್ ಗಂಟ ಹುಡುಕ ಬಂದ್ ಹೊಡೆದ್ ಗಿಡ್ದಾರು ನನ್ನ.
ಮನೆ ಅಡ್ರೆಸ್ ಕೊಟ್ಟಿಯ ಯಾರಿಗಾರವ, ಇವ್ರ ಅಂಡಳ ಮಂಡ ಮುಂಡಾರ್ ಮಾತಾಡಿರೋರು ಅಂತಾರ ಆಮೇಲೆ ಕಣೆ, ನೀನ್ ಸರಿಯಾಗಿರು ಫಸ್ಟ್. ನೀನ್ ಊರಿಗೆಲ್ಲ ಹೇಳಿ ನೀನ್ ಸುಜಾತನ್ ಮಂತಕ್ ಹೋಗಿದ್ಯಲ್ಲ ಕೇಳಕ ನೀನು, ನೀನ್ ಸುಮ್ನೆ ಬಿಡ್ತಾಳ ಅವಳು.
ಕೇಳಕ್ ಹೋಗಿಲ್ಲ, ಹೋದೆ ಮಾತಾಡ್ಸ್ಕೊ ಬರೋಣ ಅಂತ. ಅವಳೇನು ಬಾಯ್ನೆ ಬಿಡ್ಲಿಲ್ಲ. ಅಂತೂ ನಿನ್ ಮಗ್ಳು ಎಲ್ಲಿ ಅಂತ ಕೇಳ್ದೆ. ಅಯ್ಯೋ, ಕಾಲೇಜ್ಗೆ ಹೋಗವಳೆ ಅಂತ ಅನ್ನದ ಅವಳು.
ಓಡೋಗಿ ತಲೆ ಹಾಕ್ಯಂಡ್ ಕಾಲೇಜ್ಗೆ ಹೋಗ್ಯಾಳ ಅನ್ನುವೆ.
ಅಯ್ಯೋ ಅಯ್ಯೋ.
ನಮ್ಮನದೆಲ್ಲಾನು ಬಗ್ ಬಗ್ ನೋಡಕ್ ಬರವಲ್ಲ, ನಿಂದ್ಯಾಕ್ ಮುಚ್ಕೋತಿ ಅಂತ ಕೇಳಕ್ ಆಯ್ತಿಲ್ವಣ ನಿಂಗೆ?
ಕೇಳ್ದೆ ಬಿಡಿ, ಅವಳು ಹೇಳ್ತಾಳ.
ಯಪ್ಪ ಯಪ್ಪ ಯಪ್ಪ, ಈ ಊರಲ್ಲಿ ಇಷ್ಟು ಉದ್ದಾರ ಅವ್ರ ಮನೆದ್ ಮುಚ್ಕೊಬಿಡ್ತಾರೆ, ನಮ್ಮನದ್ ಇಷ್ಟು ಉದ್ದಾರ ತಗೊಂಡೋಗ್ ಬೀದಿಗೆ ಎಳಿತಾರ ಕಣೆ.
ಯಾರ್ ಜೊತೆನೂ ಮಾತಾಡಕ್ ಹೋಗ್ಬೇಡಿ.
ಕಣವ, ನೀನೇ ಬಾಯ್ ಬಡ್ಕಿ, ನೀನೇ ಊರಿಗೆಲ್ಲ ಫೋನ್
ಆಮೇಲೆ ನಾವ್ ಎಂಡಾಳು ಮಾತಾಡಿದೀವಿ ಅಂತ ಹೇಳಿ ಎಂಡಾಳ್ನು ಹುಡಿಕ ಬಂದ್ ಹೊಡ್ದ್ ಗಿಡ್ದಾರು.
ಯಾಕೆ ಹೊಡಿತಾರೆ? ನಾವ್ ಅವ್ರನ್ನ ಎಳ್ಕೊಂಬಂದ್ ಮುಂದಲ್ಲೇ ಕಡ್ಕೊಂಡ್ ಹಾಕಿರಾಯ್ತದೆ ಬಾ. ಯಾಕೆ ಎದ್ರಕಬೇಕು? ಅವ್ರು ಓಡಾಗಿರೋಣ, ಅವ್ರ ಓಡಾಗ ಊರಿಗೆಲ್ಲ ಗೊತ್ತಾಯ್ತು ನಾವ್ ಎಡಳೆ ಅಂತ ಮಾತಾಡಿರೋದು.